ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಸರ್.
ಹೇಳಿ.
ಇದೊಂದು ವೈಟ್ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಎರಡು ಸಾವಿರದ ಹತ್ತು.
ಟೆನ್ ಮಾಡಲಾ?
ಹ್ಞೂ.
Ownership ownership
Ownership fourth owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹ್ಞೂ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನೈಂಟಿ ಒನ್ ನೋಡಿದೆ.
Eighty one. I ten ಅದು?
ಹ್ಞೂ, I ten Magna.
I ten Magna, power window, power steering system ಎಲ್ಲ ಬರ್ತದೆ.
ಹ್ಞೂ.
ಟೈರ್ ಕಂಡೀಷನ್?
ಎಲ್ಲ ರನ್ನಿಂಗ್ ಐತೆ, ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಒಂದು ಏಯ್ಟಿ ಪರ್ಸೆಂಟ್ ಐತೆ ಟೈರು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಮ್.
Vehicles Dealer ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ.
ಹ್ಮ್ ಒಂದು ಟ್ವೆಂಟಿ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹ್ಞೂ.
ನಮ್ಮ ಕಡೆಯಿಂದ ಬಂದ್ರೆ?
ಹ್ಞೂ.
ಒನ್ ಏಯ್ಟಿ ಫೈನಲ್ ಕೊಡ್ತೀರಾ?
ಹಾಂ.
One eighty final?
Final final.
Okay okay update ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.